ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ನಾರ್ತ್ ಕರ್ನಾಟಕ ರೆಸಿಪಿ ಇದು. ಸೊ biliholige ಅಂತ ಹೇಳ್ತೀವಿ ಇದನ್ನು. ಇದು ಆಲ್ಮೋಸ್ಟ್ ಅಕ್ಕಿ ಹಿಟ್ಟಲ್ಲೇ ಮಾಡೋದು, ಬಟ್ ಒಬ್ಬಟ್ಟು ಸ್ಟೈಲಲ್ಲಿ ಮಾಡ್ತೀವಿ. ಹಾಗಾಗಿ ಇದನ್ನು biliholige ಅಂತ ಹೇಳ್ತಾರೆ. ಇದ್ರ ಜೊತೆ ಎಣ್ಣೆಗಾಯಿ, ಸೀಕರ್ಣೆ ಹಾಗೆ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಸೊ ಮಾವಿನಹಣ್ಣು ಸೀಸನಲ್ಲಿ ಆಲ್ಮೋಸ್ಟ್ ಇದನ್ನು ನಾನು ಮಾಡೇ ಮಾಡ್ತೀನಿ. ಅಂದರೆ ಸೀಕರ್ಣೆ ಜೊತೆ ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತು ನಾನು ಅದಕ್ಕೆ ನಿಮಗೆ ಮಾವಿನಹಣ್ಣು ಸೀಕರ್ಣೆ ಪ್ಲಸ್ biliholige ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ ಹೇಗೆ.
ನಾನಿಲ್ಲಿ biliholige ಮಾಡೋದಕ್ಕೆ ಫಸ್ಟು ಕಣಕ ಕಲಿಸ್ಕೋಬೇಕು. ಸೊ ಅದಕ್ಕೆ ನಾನು 2 ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ನೀರು ಸೇರಿಸ್ಕೊತ ಕಲಿಸ್ಕೊಳ್ಳೋಣ ಇದನ್ನು. ಒಂದೇ ಸಲ ನೀರು ಹಾಕೋದು ಬೇಡ, ಅದು ಎಷ್ಟು ಹಿಡಿಯುತ್ತೆ ಅಂತ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಚಪಾತಿ ಹಿಟ್ಟಿಗಿನ್ನ ತೆಳ್ಳಗಿರಬೇಕು, ಅಂದರೆ ಒಬ್ಬಟ್ಟಿನ ಕಣಕ ಹೆಂಗೆ ಕಲಿಸ್ಕೊತೀವೋ ಅದೇ ಥರ ಕಲಿಸ್ಕೊಳ್ಳೋಣ. ನೀವು ಬೇಕಂದರೆ ಇದಕ್ಕೂ ಅರ್ಧ ಚಿರೋಟಿ ರವೆ ಮತ್ತು ಅರ್ಧ ಮೈದಾ ಹಿಟ್ಟು ಹಾಕು ಕಲಿಸ್ಕೋಬೋದು. ಬಟ್ ಇದು ಪ್ರಪೋರ್ಷನ್ ತುಂಬ ಕಮ್ಮಿ ತೊಗೊತೀವಿ ನಾವು ತಟ್ಟಕ್ಕೆ, ಹಾಗಾಗಿ ಮೈದಾ ಆದರೆ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ ಅಂತ ಬರೀ ಮೈದಾನೇ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಇದನ್ನು ಹಾಕ್ಬಿಟ್ಟು ಕಲಸಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮೇಲ್ಗಡೆ ಎಣ್ಣೆ ಜೊತೆನೂ ಸ್ವಲ್ಪ ಹಾಗೆ ಕಲಿಸ್ಕೊಳ್ಳೋಣ. ಕಲಿಸ್ಕೊಂಡಾದ್ಮೇಲೆ ಜಸ್ಟ್ ಅದು ಮೇಲ್ಗಡೆನೆ ಅದೆಲ್ಲ ಕಡೆ ಎಣ್ಣೆ ಹತ್ತೋ ಹಂಗೆ ಕಲಿಸ್ಕೋಬೇಕಷ್ಟೆ. ಈಗ ಕಲಸಿಟ್ಬಿಟ್ಟು ಇದನ್ನು ನೋಡಿ ಸ್ಮೂತಾಗೆ ಕಲಸಿದ್ದೀನಿ ನಾನು. ಅದೇ ಥರ ಸ್ಮೂತಾಗಿರಬೇಕು. ಈಗ ಇದನ್ನು ಒಂದು 2 ಗಂಟೆ ನೆನೆಯೋಕೆ ಇಡಬೇಕು. ಇದನ್ನು ಕಮ್ಮಿ ಅಂದರೂ ಒಂದು 2 ಗಂಟೆ ನೆಂದರೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಕಲಿಸ್ಬಿಟ್ಟು ಫಸ್ಟು ಇದನ್ನು ಸೈಡ್ಗೆ ಇಟ್ಬಿಡ್ತೀನಿ. ಈಗ ಮುದ್ದೆ ಮಾಡ್ಕೋಬೇಕು, ಅಕ್ಕಿದು ಮುದ್ದೆ. ಅದಕ್ಕೆ ನಾನಿಲ್ಲಿ 6 ಕಪ್ ನೀರಿಟ್ಟಿದ್ದೀನಿ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ.
ನೀರು ಕಾಯಬೇಕು. ನೀರು ಕಾದ್ಮೇಲೆ ಇದಕ್ಕೆ ನಾನು 2 ಕಪ್ಪು ಅಕ್ಕಿ ಹಿಟ್ಟು ಸೇರಿಸ್ಕೊತಿದ್ದೀನಿ.
ಅಕ್ಕಿ ಹಿಟ್ಟು ಸೇರಿಸಿದ ಮೇಲೆ ಒಂದು 3 to 4 minutes ಆ ಸ್ಟವ್ ಮೇಲೇ ಹಾಗೆ ಕುದಿಯೋಕೆ ಬಿಡಬೇಕು ಅದನ್ನ. ಸೊ ಕುದ್ದಾದಮೇಲೆ ಹಿಂಗೆ ಜಸ್ಟ್ ಮಿಕ್ಸ್ ಮಾಡ್ಕೋಬೇಕು ಸ್ಪೂನಲ್ಲಿ. ಒಂದೇ ಸತಿ ಕಲ್ಸೋಕೆ ಹೋಗೋದು ಬೇಡ, ಜಸ್ಟ್ ಅದು ಹಾಗೆ ಪ್ರೆಸ್ ಮಾಡಿ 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 ಎಲ್ಲಿ ಗಂಟು ಬೀಳೋ ಥರ, ಅಂದರೆ ಮಿಕ್ಸ್ ಆಗಂಗೆ ಕಲ್ಸ್ಕೊಳ್ಳೋಣ. ಅದು ಕಲ್ಸಿ ಆದಮೇಲೆ ಈ ಮುದ್ದೆ ಕೂಡಿಸ್ಕೊತೀವಲ್ಲ ಆ ಥರ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ನಿಧಾನಕ್ಕೆ ತಿರುಗಿಸಿ ತಿರುಗಿಸಿ ಅದನ್ನು ಮುದ್ದೆ ಥರ ಕೂಡಿಸ್ಕೋಬೇಕು. ನಿಮಗೆ ಈ ಥರ ಬಾಣಲೆಯಲ್ಲಿ ಮಾಡೋದು ಕಷ್ಟ ಅಂತ ಅನಿಸಿದರೆ ನೀವು ಮುದ್ದೆನ ರೆಗ್ಯುಲರಾಗಿ ಹೇಗೆ ಮಾಡ್ತೀರೋ ಹಾಗೆ ಮಾಡ್ಕೊಳ್ಳಿ. ಈ ಥರ ನೀರಿಗೆ ಹಿಟ್ಟು ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊಳೋದು ಕೂಡ ತುಂಬ ಈಸಿಯಾಗೇ ಇರುತ್ತೆ. ಈ ಥರನೂ ಟ್ರೈ ಮಾಡಿ ಬೇಕಂದರೆ.
ಇದನ್ನು ಮುದ್ದೆ ಥರ ಏನು ತುಂಬ ಬೇಯಿಸೋ ನೆಸೆಸಿಟಿ ಇಲ್ಲ, ಯಾಕೆಂದರೆ ಮತ್ತೆ ಇದನ್ನು ರೊಟ್ಟಿ ಮಾಡ್ಕೊಂಡು ಬೇಯಿಸ್ತೀವಲ್ಲ, ಹಾಗಾಗಿ ಒಂದು ಅರ್ಧ ಬರ್ಧ ಬೇಯಿಸ್ಕೊಂಡು ಮಿಕ್ಸ್ ಮಾಡೋದ್ರಿಂದ ಗಂಟುಗಳೇನು ಬೀಳಲ್ಲ. ಹಿಂಗೆ ಚೆನ್ನಾಗಿ ಕಲಿಸ್ಕೋಬೋದು. ಅಂದರೆ ರೊಟ್ಟಿ ಹಿಟ್ಟು ಥರನೇ ಕಲಿಸ್ಕೊಳೋದಿದು, ಅಂದರೆ ರೊಟ್ಟಿ ಹಿಟ್ಟಿಗಿನ ಸ್ವಲ್ಪ ತೆಳ್ಳು ಕಲಿಸ್ಕೋಬೇಕಷ್ಟೇ. ಈಗ ಮುದ್ದೆನ ನಾನು ಕಲಿಸ್ಕೊಳೋದು ಆಲ್ಮೋಸ್ಟ್ ಸ್ಟವ್ ಮೇಲೆ ಇಟ್ಕೊಂಡೇ ಕಲಿಸ್ಕೊತಿದ್ದೀನಿ ನಾನು. ಸ್ಟವಿಂದ ಏನು ಕೆಳಗೆ ಇಳಿಸಿಲ್ಲ, ಬಟ್ ಸ್ಟವ್ ಸಿಮ್ಮಲ್ಲಿದೆ ಅಷ್ಟೇ. ಹಾಗಾಗಿ ಅಲ್ಲೂ ಬೇಯ್ತಾನೆ ಇರುತ್ತದು ಆಲ್ಮೋಸ್ಟು, ಅಂದರೆ ಬಿಸಿಲೇ ಇರುತ್ತೆ. ಇದು ತಣ್ಣಗೆ ಮಾಡಿ ಏನೂ ಕೂಡ್ಸ್ಕೊಳಲ್ಲ ನಾನು ರೊಟ್ಟಿ ಹಿಟ್ಟು ಥರ. ಸ್ಟವ್ ಮೇಲೆ ಬಿಸಿ ಇರಬೇಕಾದ್ರೇ ಮಿಕ್ಸ್ ಮಾಡ್ಕೊಳೋದು ಇದು. ನೋಡಿ ಈಗ ಕಲಸಿದ್ದಾಗಿದೆ. ಈಗ ಜಸ್ಟ್ ಮುಟ್ಟು ನೋಡಿದ್ರೆ ಈಗ ನೋಡಿ ಅಂಟಲ್ಲ ಕೈಗದು, ಆ ಫಾರ್ಮಲ್ಲಿದೆ ಅದು. ಈಗ ಇದನ್ನು ಈ ಥರನೂ ಬಿಸಿನೇ ಇರಬೇಕಿದು. ಇದು ತಣ್ಣಗಾದ್ಮೇಲೆ ಮತ್ತೆ ಉಂಡೆ ಕಟ್ಕೊಂಡು ಅರಿಯೋದು ಕಷ್ಟ ಆಗುತ್ತೆ. ಅದಕ್ಕೆ ಇದು ಬಿಸಿ ಇರಬೇಕು ಅಂತ ಬಿಟ್ಟು ಇದನ್ನು ಕೂಡಿಸಿದ್ದು ಮುದ್ದೆನ ನಾನು ಹಾಟ್ ಬಾಕ್ಸಿಗೆ ಹಾಕ್ಬಿಟ್ಟು ಮುಚ್ಚಿಡ್ತಿದ್ದೀನಿ. ಹಾಟ್ ಬಾಕ್ಸಿಗೆ ಹಾಕಿ ಮುಚ್ಚಿಡೋದ್ರಿಂದ ಅದು ಮೆತ್ತಗೂ ಇರುತ್ತೆ, ಅಂದರೆ ಮತ್ತೆ ಗಟ್ಟಿ ಆಗಲ್ಲ. ಆಲ್ಮೋಸ್ಟ್ ಮುದ್ದೆಗಳು ಕೂಡಿಸಿ ಅಂದರೆ ಹೊರಗಿಟ್ಟರೆ ಗಟ್ಟಿಯಾಗಿಬಿಡುತ್ತೆ. ಈ ಥರ ಹಾಟ್ ಬಾಕ್ಸಲ್ಲಿ ಹಾಕಿಡೋದ್ರಿಂದ ಹಾಗೆ ಮೆತ್ತಗೇ ಇರುತ್ತೆ, ಮತ್ತು ರೊಟ್ಟಿ ಅರಿಯೋಕ್ಕೆ ಈಸಿ ಆಗುತ್ತೆ. ನೋಡಿ ಇದನ್ನೆಲ್ಲ ತುಂಬಿದ್ದೀನಿ ನಾನು, ತುಂಬಿಟ್ಟು ಕ್ಲೋಸ್ ಮಾಡಿ ಎತ್ತಿಕ್ಕೊಂಬರ್ತೀನಿ. ಈಗ ಹೋಳಿಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಸೀಕರಣೆ ಮಾಡ್ಕೊಂಬಿಡೋಣ. ಸೊ ಮಾವಿನಹಣ್ಣು ಸೀಸನು, ಮಾವಿನಹಣ್ಣು ಇದೆ ನನ್ನ ಹತ್ರ ಈಗ, ನಮ್ಮ ತೋಟದ್ದೇ ಮಾವಿನಹಣ್ಣು, ತುಂಬ ಚೆನ್ನಾಗಿದೆ ಮಾವಿನಹಣ್ಣು. ಈಗ 4 ಮಾವಿನಹಣ್ಣು ತೊಗೊಂಡಿದ್ದೀನಿ ನಾನಿಲ್ಲಿ. ಮತ್ತು ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪಷ್ಟು ಹಾಲು, ಅಂದರೆ ಒಂದು 50 ml ಅಷ್ಟೇ. ಮತ್ತು ಒಂದು 3 ಏಲಕ್ಕಿ ತೊಗೊಂಡಿದ್ದೀನಿ. ಈಗ ಇದನ್ನು ಹೆಚ್ಕೊಳ್ಳೋಣ. ಫಸ್ಟು ಮಾವಿನಹಣ್ಣು ಹೆಚ್ಚಿಬಿಟ್ಟು, ಅಂದರೆ ಹಂಗೇನೆ ಸಿಪ್ಪೆ ತೆಗಿಯೋಕೆ ಬಂದರೆ ಸಿಪ್ಪೆ ತಕ್ಕೊಂಬಿಟ್ಟು ಡೈರೆಕ್ಟಾಗಿ ಹಾಕ್ಕೊಂಬಿಡಿ. ಬಟ್ ಹಣ್ಣು ಸ್ವಲ್ಪ ಮೆತ್ತಗಿರೋದ್ರಿಂದ ಸಿಪ್ಪೆ ತೆಗಿಯೋಕ್ಕೆ ಅಂದರೆ ಹಂಗೆ ಡೈರೆಕ್ಟಾಗಿ ಪೀಲ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಪೀಸ್ ಮಾಡಿಕೊಂಡು ಆಮೇಲೆ ಸಿಪ್ಪೆ ತಕ್ಕೊತೀನಿ. ಮಾವಿನ ಹಣ್ಣು ತುಂಬ ಟೇಸ್ಟಾಗಿದ್ಬಿಟ್ರೆ ಸಕ್ಕರೆ ತುಂಬ ಕಮ್ಮಿ ಹಿಡಿಯುತ್ತೆ. ನೋಡಿ ಈಗ ಮಾವಿನ ಹಣ್ಣೆಲ್ಲ ಹೆಚ್ಕೊಂಡಿದ್ದಾಯಿತು. ಈಗ ಇದನ್ನು ಸಿಪ್ಪೆ ಹಿಂಗೆ ತಕ್ಕೊಂಬಿಡ್ತೀನಿ ನಾನೀಗ. ನೋಡಿ ಈ ಥರ ತಕ್ಕೊತಿದ್ದೀನಿ ನಾನು ಸಿಪ್ಪೆನ, ಅಂದರೆ ಹಣ್ಣೆಲ್ಲೂ ವೇಸ್ಟ್ ಆಗಲ್ಲ. ಅದು ನಿಮ್ಗೆ ಹೆಂಗೆ ಈಸಿ ಅನಿಸುತ್ತೋ ಹಾಗೆ ಒಟ್ಟಿನಲ್ಲಿ ಸಿಪ್ಪೆನ ಸಪ್ರೇಟ್ ಮಾಡಿ ರಸಾಯನ ಮಾಡ್ಕೊಳೋದು. ಮಾವಿನಹಣ್ಣು ಸೀಸನಲ್ಲಿ ರಸಾಯನ ಖಂಡಿತ ಒಂದು ಸತಿ ಮಾಡ್ಕೊಂಡು ತಿನ್ನಿ. ನಾನು ಬಿಳಿ ಒಬ್ಬಟ್ಟಿಗಲ್ದಲ್ಲೇ ಬೇಳೆ ಒಬ್ಬಟ್ಟಿಗೆ ಕೂಡ ನಾನು ಸೀಕರಣೆ ಕಂಪಲ್ಸರಿ ಮಾಡ್ಕೊತೀನಿ. ಅದು ಸೀಸನಲ್ಲಿ ನೀವು ಎಷ್ಟು ಹಣ್ಣು ಸಿಗುತ್ತೆ ತಿನ್ನೋಕ್ಕೆ ಸಾಧ್ಯನೋ ಅಷ್ಟು ತಿನ್ಬಿಡಿ, ಏನು ಪ್ರಾಬ್ಲಮ್ ಇಲ್ಲ. ಸೀಸನಲ್ಲಿ ಎಲ್ಲ ಹಣ್ಣುಗಳು ತಿನ್ನಬೇಕು. ಈಗ ನೋಡಿ ಎಲ್ಲ ಸಿಪ್ಪೆ ತಗೊಂಡಾದಮೇಲೆ ಈಗ ನಾನು ಇದನ್ನು ಚಾಪರ್ಗೆ ಹಾಕ್ಕೊತಿದ್ದೀನಿ. ಅಂದರೆ ಚಾಪರಲ್ಲಿ ತರಿ ತರಿಯಾಗಿ ಚೆನ್ನಾಗಿ ಬರುತ್ತೆ ಅಂತ ನಾನು ಚಾಪರ್ ಯೂಸ್ ಮಾಡ್ತಿದ್ದೀನಿ. ನಿಮ್ಗೆ ಅದರ್ವೈಸ್ ಅಂದರೆ ಚಾಪರ್ ಇಲ್ಲ ಅಂದರೆ ಮಿಕ್ಸಿಲೇ ಮಾಡ್ಕೋಬೋದು. ಮಿಕ್ಸಿನಲ್ಲಿ ಅಂದರೆ ಜಸ್ಟ್ ಒಂದೆರಡು ರೌಂಡು ರನ್ ಮಾಡಿಬಿಟ್ಟು ಸ್ಟಾಪ್ ಮಾಡಿಬಿಡಬೇಕು. ಅಂದರೆ ತುಂಬ ರನ್ ಮಾಡಿಬಿಟ್ಟು ಪೇಸ್ಟ್ ಥರ ಮಾಡಬೇಡ, ಸ್ವಲ್ಪ ಅದನ್ನು ತರಿ ತರಿ ಇದ್ದಂಗೆ ಸ್ಟಾಪ್ ಮಾಡಿ ಯೂಸ್ ಮಾಡಬೇಕು. ಪೇಸ್ಟ್ ಅಂದಂಗಾದರೆ ಅಷ್ಟು ಟೇಸ್ಟ್ ಇರೋಲ್ಲ, ಸ್ವಲ್ಪ ತರಿ ತರಿ ಇದ್ರೇ ಚೆಂದ.
ನೋಡಿ, ರಸಾಯನನ ಇದು ಮಾಡಿಕೊಂಡೆ, ಮಿಕ್ಸ್ ಮಾಡಿಕೊಂಡೆ, ಅಂದರೆ ಮಾವಿನಹಣ್ಣು. ಈಗ ಇದನ್ನು ಒಂದು ಬೌಲಿಗೆ ಸೇರಿಸಿದ್ದೀನಿ. ಈಗ ಇದಕ್ಕೆ ಹಾಲು, ಒಂದು ಕಪ್ಪಷ್ಟು ಹಾಲು, ಅದೇ 50 ml ಅಷ್ಟು ಹಾಲು ಸೇರಿಸ್ಕೊತಿದ್ದೀನಿ. ಹಾಲು ಜಾಸ್ತಿ ಸೇರಿಸ್ಬಿಟ್ರೆ ಜ್ಯೂಸ್ ಥರ ಆಗುತ್ತೆ, ಹಾಗಾಗಿ ಸ್ವಲ್ಪನೇ ಸೇರಿಸ್ಕೊಂಡ್ರೆ ಸಾಕು. ಇದಕ್ಕೆ ಏಲಕ್ಕಿ ಪೌಡ್ರ್ ಮಾಡಿದ್ದೆ, ಸೊ ಏಲಕ್ಕಿ ಪೌಡ್ರನ್ನು ಸೇರಿಸ್ತಿದ್ದೀನಿ. ಮತ್ತು ಒಂದು 2 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊತಿದ್ದೀನಿ ಅಷ್ಟೇ, 2-2.5 ಸ್ಪೂನಷ್ಟು ಹಾಕ್ಕೊತಿದ್ದೀನಿ ಅಷ್ಟೇ. ಅಷ್ಟಕ್ಕೆ ಸಾಕಾಗುತ್ತೆ. ಸ್ವೀಟ್ನೆಸ್ ಇರುತ್ತೆ ಮಾವಿನ ಹಣ್ಣಲ್ಲೇ, ತುಂಬ ಸ್ವೀಟ್ನೆಸ್ ಇರುತ್ತೆ. ಅಕಸ್ಮಾತ್ ನಿಮ್ಗೆ ಮಾವಿನ ಹಣ್ಣು ಸ್ವಲ್ಪ ಸ್ವೀಟ್ ಕಮ್ಮಿ ಇದೆ ಅಂತ ಹೇಳಿದ್ರೆ ಇನ್ನೊಂದು 1.5 ಸ್ಪೂನಷ್ಟು ನೀವು ಅದು ನಿಮ್ಮ ಸ್ವೀಟಿಗೆ, ಅಂದರೆ ನಿಮ್ಗೆ ಹೇಗೆ ಬೇಕು ಟೇಸ್ಟ್ಗೆ ಆಗ ಹಾಕೋಬೋದು. ನೋಡಿ, ಇದು ಸೀಕರಣೆ ರೆಡಿ ಆಯ್ತು. ಈಗ ಹೋಳಿಗೆನೂ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಮುದ್ದೆ ಎತ್ತಿಟ್ಟಿದ್ವಲ್ಲ ಅದು ನೋಡೋಣ. ನೋಡಿ, ಹಾಗೇ ಇದೆ, ಸ್ವಲ್ಪ ಅಂದರೆ ತಣ್ಣಗಾಗಿದೆ ಅಷ್ಟೇ, ಬಟ್ ಅಂದರೆ ಸಾಫ್ಟ್ನೆಸ್ಸು ಹಾಗೇ ಇದೆ ಅದು ಮುದ್ದೆದು. ಅದನ್ನು ತೊಗೊಂಬಿಟ್ಟು ಸ್ವಲ್ಪ ಮಿದ್ಕೊಂಬಿಟ್ಟು, ಅದು ಸ್ವಲ್ಪ ಬಿಸಿನೇ ಇರುತ್ತೆ, ಬಟ್ ಬಿಸಿ ಇರಬೇಕಾದ್ರೆ ಉಂಡೆ ಮಾಡ್ಕೊಳ್ಳೋಣ. ಜಸ್ಟ್ ಉಂಡೆ ಮಾಡ್ಕೊಳ್ಳೋಣ. ಅಂದರೆ ದಪ್ಪನೇ ತೊಗೊತೀನಿ ನಾನು ಇದನ್ನು, ತುಂಬ ಸಣ್ಣ ಏನು ತೊಗೊತಿಲ್ಲ. ಅಂದರೆ ಅಕ್ಕಿ ಹಿಟ್ಟು ಫಿಲ್ಲಿಂಗು ಸ್ವಲ್ಪ ಜಾಸ್ತಿ ತೊಗೊತೀನಿ ನಾನು, ಮತ್ತು ಸ್ವಲ್ಪ ದಪ್ಪನೂ ಇರುತ್ತೆ ನಂದು ಹೋಳಿಗೆ. ನಿಮಗೆ ತೆಳ್ಳಗೆ ಬೇಕು ಮತ್ತು ಅಷ್ಟು ದಪ್ಪ ಬೇಡ ಅಂತ ಅನ್ಸಿದ್ರೆ ಉಂಡೆನ ಇನ್ನೂ ಸ್ವಲ್ಪ ಸಣ್ಣಗೆ ಮಾಡ್ಕೊಳ್ಳಿ. ಈ ಥರ ಒಂದು 2-3 ಉಂಡೆ ಜೊತೇಲಿ ಮಾಡಿಕೊಂಡು, ಅಂದರೆ ಒಟ್ಟಿಗೆ ಉಂಡೆ ಮಾಡಿಟ್ರು, ಉಂಡೆ ಮಾಡಿಬಿಟ್ಟು ಹಾಟ್ ಬಾಕ್ಸ್ಗೆ ಹಾಕಿಟ್ರೆ ನಡೆಯುತ್ತೆ. ನಾನು ಒಂದು 4 ಉಂಡೆ ಮಾಡ್ಕೊಂಡಿದ್ದೀನಿ ಅಷ್ಟಲ್ಲಿ. ಮಾಡಿಕೊಂಡು ಈಗ ನೋಡಿ, ಮೈದಾ ಹಿಟ್ಟು ಚೆನ್ನಾಗಿ ನೆಂದಿದೆ. ಇನ್ನೊಂದು ಸತಿ ಕೈ ಆಡಿಸೋಣ ಅದನ್ನು, ಅಂದರೆ ಚೆನ್ನಾಗಿ ಮಿದ್ಕೊಳ್ಳೋಣ ಇನ್ನೊಂದು ಸತಿ. ನೋಡಿ, ಮತ್ತೆ ಮಿದ್ಕೊಂಡೆ, ಚೆನ್ನಾಗಾಗಿದೆ, ಚೆನ್ನಾಗಿ ಸಾಫ್ಟಾಗಿದೆ ಅದನ್ನು. ಸೊ ಇದನ್ನು ತುಂಬ ಕಮ್ಮಿನೇ ತೊಗೊಳೋದು, ನಾನು ಜಾಸ್ತಿ ತೊಗೊಳೋದೇ ಇಲ್ಲ. ಈಗ ಅಕ್ಕಿ ಹಿಟ್ಟು ತೊಗೊಳಲ್ಲ, ಅಕ್ಕಿ ಹಿಟ್ಟಲ್ಲಿ ಒಂದು ಕಾಲು ಭಾಗದಷ್ಟಷ್ಟೇ ಮೈದಾ ತೊಗೊತೀನಿ. ಅಕ್ಕಿ ಹಿಟ್ಟನ್ನು ಮೈದಾದೊಳಗೆ ಇಟ್ಬಿಟ್ಟು ಮೈದಾನ ಸುತ್ತ ಕವರ್ ಮಾಡಬೇಕು. ಅಕ್ಕಿ ಹಿಟ್ಟನ್ನು ಕವರ್ ಮಾಡಿಕೊಂಡು ಅದೇ ಒಬ್ಬಟ್ಟನ್ನ ಹೆಂಗೆ ಫಿಲ್ ಮಾಡ್ತೀವಿ ಅದೇ ಥರ ಮೈದಾದೊಳಗೆ ಈಗ ಅಕ್ಕಿ ಹಿಟ್ಟನ್ನು ಫಿಲ್ ಮಾಡ್ತೀನಿ. ಈಗ ಫಿಲ್ ಮಾಡಿಬಿಟ್ಟು ನೋಡಿ, ಎಲ್ಲ ಫುಲ್ ಕವರ್ ಮಾಡಿಕೊಂಡು ಸುತ್ತನೂ ಕವರ್ ಮಾಡಿಕೊಂಡು ತುಂಬ ತೆಳ್ಳಗೆ ಕವರ್ ಮಾಡ್ಕೊತೀನಿ ಹೊರಗಡೆ ಲೇಯರು. ನೋಡಿ, ಫುಲ್ಲೆಲ್ಲ ಕವರ್ ಮಾಡ್ಕೊಂಡಿದ್ದಾಯ್ತು. ಈಗ ಇದು ಕವರ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ಎಣ್ಣೆಗಾಯಿ ಮಾಡಿಕೊಂಡು ಜಸ್ಟ್ ಒಂದು ಸ್ವಲ್ಪ ತಟ್ಕೊಳ್ಳೋಣ ಅದನ್ನು.
ಹಿಟ್ಟು ತುಂಬ ಸಾಫ್ಟಾಗಿರುತ್ತೆ, ಅಂದರೆ ಒಬ್ಬಟ್ಟಿಂದ ಹೂರಣ ಹೇಗಿರುತ್ತೋ ಹಾಗೇ ಇರುತ್ತೆ ಇದನ್ನು ಕೂಡ. ಹಾಗಾಗಿ ಇದನ್ನು ಪೂರ್ತಿ ಕೈಯಲ್ಲೂ ತಟ್ಕೋಬೋದು. ಅಂದರೆ ಋತುಡಿಲಾರಿದ್ರೆ ಇನ್ನು ಸ್ವಲ್ಪ ತೆಳ್ಳಗೆ ಚೆನ್ನಾಗಿ ಬರುತ್ತೆ ಅಂತ ನಾನು ಸ್ವಲ್ಪ ಲಟ್ಟಿಸ್ಕೊತಿದ್ದೀನಿ. ನಾನು ರೊಟ್ಟಿ ಶೀಟ್ ಮೇಲೆ ಲಟ್ಟಿಸ್ಕೊಂಡಿರೋದ್ರಿಂದ ಅದನ್ನು ಡೈರೆಕ್ಟಾಗಿ ತೊಗೊಂಬಿಟ್ಟು ಹೆಂಚು ಮೇಲೆ ಹಾಕ್ತಿದ್ದೀನಿ. ಹೆಂಚು ಕಾಯಕ್ಕಿಟ್ಟಿದ್ದೆ. ಸೊ ಕಾದಿದೆ, ಕಾದ್ಮೇಲೆ ಇದನ್ನು ಹಾಕ್ಬಿಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಬೇಯಿಸ್ಕೊತೀನಿ. ನೋಡಿ, ಚೆನ್ನಾಗಿ ಬೆಂದಿದೆ. ಅಕ್ಕಿ ಹಿಟ್ಟು ಆಲ್ರೆಡಿ ಅರ್ಧ ಬೇಯಿಸಿರೋದ್ರಿಂದ ಇಲ್ಲಿ ಹೆಂಚು ಮೇಲೆ ತುಂಬ ಬೇಯಿಸ್ಬೇಕು ಅಂತ ಏನಿಲ್ಲ, ಸ್ವಲ್ಪ ಅಂದರೆ ಬೇಗ ಬೇಯುತ್ತೆ ಇದು. ತುಂಬ ಚೆನ್ನಾಗಿ ಉಬ್ಕೊಂಡು ಚೆನ್ನಾಗಿ ಬೇಯುತ್ತೆ ಮತ್ತು ತುಂಬ ಸ್ಮೂತಾಗಿರುತ್ತೆ, ತಿನ್ನೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ತೆಳ್ಳಗೆ ಬೇಕು ಅಂದರೆ ಇನ್ನೂ ತುಂಬ ತೆಳ್ಳಗೆ ಕೂಡ ಹರ್ಕೋಬೋದು ಇದನ್ನು. ನೋಡಿ, ಎಲ್ಲ ರೆಡಿ ಇದೆ.
ನಾನು ಇದ್ರ ಜೊತೆ ಎಣ್ಗಾಯಿ ಮಾಡಿದ್ದೆ. ನಾನು ಎಣ್ಗಾಯಿ ರೆಸಿಪಿ ಹಾಕಿದ್ದೀನಿ ಇದಕ್ಕೆ ಮುಂಚೆನೇ. ಸೊ ಅದೇ ಎಣ್ಗಾಯಿ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆ ಮಾವಿನ ಹಣ್ಣಿಂದು ಸೀಕರಣೆ ಮತ್ತು ಸ್ವಲ್ಪ ಮಾವಿನಕಾಯಿ ಚಟ್ನಿನೂ ಇದೆ ಇವತ್ತು. ನೋಡಿ, ಇದೆಲ್ಲ ಕಾಂಬಿನೇಷನಲ್ಲಿ ಇದನ್ನು ತಿಂತಾಯಿದ್ರೆ ಎಷ್ಟು ತಿಂದ್ರೂ ಹೊಟ್ಟೆ ತುಂಬಲ್ಲ ಅಂತ ಫೀಲ್ ಆಗುತ್ತೆ. ನೀವು ಈ ರೆಸಿಪಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನಂಗೆ ಕಾಮೆಂಟ್ ಮಾಡಿ. ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video. Bye, take care.